ಇನ್ನೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ರಾಮಾಯಣ ಮತ್ತು ಮಹಾಭಾರತ ಭಾರತ ಮತ್ತು ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡ ಕಾವ್ಯಗಳಲ್ಲಿ ಒಂದು. ಶಾಲೆಗಳಲ್ಲಿ ಹಿಸ್ಟ್ರಿ ಸಬ್ಜೆಕ್ಟ್ನಲ್ಲಿ ಯೂಸ್ ಇಲ್ಲದೆ ಇರೋ ವಿಷಯಗಳನ್ನೆಲ್ಲ ಹೈಲೈಟ್ ಮಾಡಿ ತೋರಿಸ್ತಾರೆ ಹೊರತು ಮಾನವನ ಮೂಲ ಕರ್ತವ್ಯಗಳನ್ನು ತಿಳಿಸುವಂತಹ ರಾಮಾಯಣ ಮತ್ತು ಮಹಾಭಾರತದ ವಿಷಯಗಳನ್ನು ಹೈಲೈಟ್ ಮಾಡಿ ತೋರಿಸೋದಿಲ್ಲ. ಇನ್ನು ಇಂದಿನ ವಿಡಿಯೋದಲ್ಲಿ ತ್ರೇತಾಯುಗದ ಕೊನೆಯಲ್ಲಿ ಶ್ರೀರಾಮನ ಅಂತ್ಯದ ಸಮಯ ಹೇಗಿತ್ತು ಅನ್ನೋ ಬಗ್ಗೆ ತಿಳಿತಾ ಹೋಗೋಣ. ಇನ್ನು ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ದೈವಾಂಶ ಸಂಭೂತ ಮರ್ಯಾದ ಪುರುಷೋತ್ತಮ ವನವಾಸದಿಂದ ಮರಳಿದ ನಂತರ ಇಡೀ ಇಕ್ಷ್ವಾಕು ನಗರದ ಜನರು ತುಂಬಾನೇ ವಿಜೃಂಭಣೆಯಿಂದ ಸ್ವಾಗತವನ್ನ ಮಾಡ್ತಾರೆ. ರಾಮನು ಹಿಂತಿರುಗಿ ಬಂದಿದ್ರಿಂದ ತಮ್ಮನಾದ ಭರತನಿಗೆ ಎಲ್ಲಿಲ್ಲದ ಸಂತೋಷವಾಗುತ್ತೆ. ರಾವಣದ ಸಂಹಾರದ ನಂತರ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನ ಮಾಡಲಾಗತ್ತೆ. ಆತನ ರಾಜ್ಯದಲ್ಲಿ ಯಾವುದೋ ಒಂದು ಕುಂದುಕೊರತೆಗಳು ಇರೋದಿಲ್ಲ. ರಾಜ್ಯದ ಪಾಲನೆ ಪೋಷಣೆಯಲ್ಲಿ ಶ್ರೀರಾಮಚಂದ್ರನ ಹೆಸರು ಉನ್ನತ ಮಟ್ಟದಲ್ಲಿ ಇರುತ್ತೆ. ಹಾಗಾಗಿ ಶ್ರೀರಾಮಚಂದ್ರನ ಆಳ್ವಿಕೆಯ ವೈಖರಿಯನ್ನ ನೋಡಿ ರಾಮರಾಜ್ಯ ಅಂತ ಕರೆಯುವ ವಾಡಿಕೆ ಕೂಡ ಬಂದಿದೆ. ಮೊದಲನೇದಾಗಿ ಮಾತೆ ಸೀತಾದೇವಿಯ ಅಂತ್ಯವನ್ನ ನೋಡೋದಾದ್ರೆ ಶ್ರೀರಾಮನಿಗೆ ತನ್ನ ರಾಜ್ಯದ ಸೇವಕರಿಂದ ಒಂದು ವಿಷಯ ತಿಳಿಯುತ್ತೆ. ಅದೇನೆಂದ್ರೆ, ಮೊದಲನೇದಾಗಿ ಮಾತಾ ಸೀತಾದೇವಿಯ ಅಂತ್ಯವನ್ನ ನೋಡೋದಾದ್ರೆ ಶ್ರೀರಾಮನಿಗೆ ತನ್ನ ರಾಜ್ಯದ ಸೇವಕರಿಂದ ಒಂದು ವಿಷಯ ತಿಳಿಯುತ್ತೆ. ಅದೇನೆಂದ್ರೆ, ಸೀತಾದೇವಿಯು ಅಷ್ಟು ಕಾಲಗಳ ಕಾಲ ರಾವಣನ ಬಂಧನದಲ್ಲಿ ಇದ್ರೂ ಕೂಡ ರಾಮ ಯಾವುದೇ ಅನುಮಾನಗಳಿಲ್ಲದೆ ಸೀತಾದೇವಿಯನ್ನ ಮತ್ತೆ ತನ್ನ ಪತ್ನಿಯಾಗಿ ಸ್ವೀಕರಿಸಿದ್ದು ಇದು ರಾಜನ ಘನತೆಗೆ ಒಪ್ಪುವಂಥದ್ದಲ್ಲ ಅಂತ ಜನರು ಮಾತಾಡ್ತಿರುವಂಥ ವಿಷಯ ಶ್ರೀರಾಮನಿಗೆ ತಿಳಿಯುತ್ತೆ. ಸೀತಾದೇವಿಯು ತನ್ನ ಪಾವಿತ್ರತೆಯನ್ನ ಅಗ್ನಿಯ ಪರೀಕ್ಷೆಯಲ್ಲಿ ಗೆದ್ದು ತೋರಿಸಿದ ನಂತರ ಕೂಡ ಜನರು ಈ ರೀತಿಯಾಗಿ ಮಾತಾಡ್ತಿರೋದು ನೋಡಿ ರಾಮ ತುಂಬಾ ಬೇಸರಗೊಳ್ತಾನೆ. ಕೊನೆಗೆ ಸೀತಾದೇವಿಯ ಇಚ್ಛೆಯಂತೆ ಅವಳನ್ನ ವಾಲ್ಮೀಕಿಯ ಮಹರ್ಷಿಗಳ ಆಶ್ರಮಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಕೆಲ ಕಾಲಗಳನ್ನು ಕಳೆದ ಸೀತಾದೇವಿಯು ಲವಕುಶರಿಗೆ ಜನ್ಮವನ್ನ ನೀಡ್ತಾಳೆ. ಒಮ್ಮೆ ಶ್ರೀರಾಮ ಅಶ್ವಮೇಧ ಯಾಗವನ್ನ ನಡೆಸೋದಕ್ಕೆ ಯೋಚಿಸಿದ್ದಾಗ ಅಕ್ಕಪಕ್ಕದ ರಾಜ್ಯಗಳಲ್ಲಿನ ರಾಜರಿಗೆ ಆಹ್ವಾನ ಹೋಗುತ್ತೆ. ಹಾಗೆಯೇ ವಾಲ್ಮೀಕಿ ಮಹರ್ಷಿಯವರ ಕಡೆಯಿಂದ ಲವಕುಶರು ಮಾತೆ ಸೀತಾದೇವಿಯ ವೃತ್ತಾಂತವನ್ನು ತೆಗೆದುಕೊಂಡು ರಾಮನ ಬಳಿಗೆ ಬಂದಾಗ ರಾಮನಿಗೆ ಇವರೇ ನನ್ನ ಮಕ್ಕಳು ಅಂತ ಗೊತ್ತಾಗುತ್ತೆ. ಇಷ್ಟೆಲ್ಲ ಆದರೂ ಕೂಡ ಸೀತಾದೇವಿಗೆ ಮತ್ತೆ ಕಷ್ಟಗಳು ತಪ್ಪೋದಿಲ್ಲ, ಮತ್ತೆ ಮತ್ತೆ ಕಷ್ಟಗಳು ಬರ್ತಾನೆ ಇರುತ್ತೆ. ನಂತರ ಮತ್ತೆ ಸೀತಾದೇವಿ ತನ್ನ ಪಾವಿತ್ರ್ಯತೆಯನ್ನು ತೋರಿಸ್ಕೊಳ್ಳುವಂತಹ ಸಮಯ ಬರುತ್ತೆ. ಆಕೆ ಮತ್ತೆ ಅಗ್ನಿ ಪ್ರವೇಶವನ್ನು ಮಾಡ್ತಾಳೆ. ಆಕೆಗೆ ಅಗ್ನಿ ಏನು ಕೂಡ ಹಾನಿ ಮಾಡೋದಿಲ್ಲ. ಆದರೆ ಭೂಮಿ ಇಬ್ಬಾಗ ಆಗಿ ಸೀತಾದೇವಿಯನ್ನು ತನ್ನೊಳಗೆ ಕರೆದುಕೊಳ್ಳುತ್ತೆ. ಇಲ್ಲಿ ಸೀತಾದೇವಿಯ ಅಂತ್ಯ ಆಗತ್ತೆ. ಇದರಿಂದ ರಾಮ ತುಂಬಾನೇ ಬೇಜಾರಾಗ್ತಾರೆ, ಹಾಗೆ ಖಿನ್ನತೆಗೆ ಕೂಡ ಒಳಗಾಗ್ತಾರೆ. ಕೊನೆಗೆ ಯಾವುದೋ ಕಾರಣದಿಂದಾಗಿ ರಾಮ ಮತ್ತೆ ಮುನಿಯ ವೇಷದಲ್ಲಿದ್ದ ಯಮ ಮಾತುಕತೆಯನ್ನ ನಡೆಸ್ತಾ ಇರುವಾಗ ದುರ್ವಾಸ ಮುನಿಯ ಮಾತಿನ ಮೇರೆಗೆ ಬಂದ ಲಕ್ಷ್ಮಣನನ್ನ ಶ್ರೀರಾಮ ರಾಜ್ಯಭ್ರಷ್ಟನನ್ನಾಗಿ ಮಾಡ್ತಾನೆ. ಮೊದಲು ಸೀತಾದೇವಿ ಹಾಗೆ ಈಗ ಅಣ್ಣನಿಂದಲೂ ಕೂಡ ದೂರವಾದ ಲಕ್ಷ್ಮಣ ಸರಿಯೂ ನದಿಯ ತಡದಲ್ಲಿ ಬಂದು ಆತ ಅಲ್ಲಿ ತನ್ನ ಜೀವವನ್ನ ಬಿಡ್ತಾನೆ. ಈ ರೀತಿಯಲ್ಲಿ ಲಕ್ಷ್ಮಣನ ಅಂತ್ಯ ಕೂಡ ಆಗತ್ತೆ.
ತನ್ನ ಎಲ್ಲ ಪರಿವಾರವನ್ನು ಕಳೆದುಕೊಂಡು ಶ್ರೀರಾಮ ತನ್ನ ಇಡೀ ಸಾಮ್ರಾಜ್ಯವನ್ನು ಭರತನ ಮುಂದಾಳತ್ವದಲ್ಲಿ ಲವಕುಶರಿಗೆ ವಹಿಸ್ಕೊಡ್ತಾನೆ. ಇಲ್ಲಿಗೆ ವಿಷ್ಣುವಿಗೆ ತನ್ನ ಈ ರಾಮನ ಅವತಾರವನ್ನು ಅಂತ್ಯ ಮಾಡುವ ಸಮಯ ಬಂತು ಅಂತ ತಿಳಿಯತ್ತೆ. ರಾಮನ ಅವತಾರವನ್ನು ಅಂತ್ಯಕ್ಕಿಂತಲೂ ಮೊದಲು ವಿಷ್ಣುವು ತನ್ನ ವಿಶ್ವರೂಪ ದರ್ಶನವನ್ನು ದೇವಾನು ದೇವತೆಗಳು, ಗಂಧರ್ವ, ಕಿನ್ನರ, ಯಕ್ಷ ಹಾಗೆಯೇ ಅಲ್ಲಿ ಸೇರಿರುವಂತಹ ಎಲ್ಲರಿಗೆ ತೋರಿಸುವ ಮೂಲಕ ರಾಮನ ಅವತಾರವನ್ನು ಇಲ್ಲಿ ಅಂತ್ಯವನ್ನು ಮಾಡ್ತಾನೆ. ಹೀಗೆ ತ್ರೇತಾಯುಗದಲ್ಲಿ ರಾಮನ ಅಂತ್ಯ ಆಗತ್ತೆ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಾನ್ಸೆಪ್ಟ್ನ ಜೊತೆ ನಮ್ಮ ನಿಮ್ಮ ಭೇಟಿ. ಜೈ ಹಿಂದ್, ಜೈ ಕರ್ನಾಟಕ.